ಓಕೆ ನನ್ನ ವೀಕ್ಷಕರೇ, ನಾನು ಡ್ರೈ ಫ್ರೂಟ್ಸ್ ಉಂಡೆಯನ್ನು ಮಾಡ್ತಾ ಇದ್ದೇನೆ. ಅದಕ್ಕೆ ಬೇಕಾಗುವಂತಹ ಸಾಮಗ್ರಿಗಳು: ಇದು ಖರ್ಜೂರ 50 ಗ್ರಾಮು, ಇದು ಗೋಡಂಬಿ 50 ಗ್ರಾಮು, ಇದು ದ್ರಾಕ್ಷಿ 50 ಗ್ರಾಮು, ಇದು ವಾಲ್ನಟ್ಟು 50 ಗ್ರಾಮು, ಇದು 50 ಗ್ರಾಮು, ಅಂಜೂರ 50 ಗ್ರಾಮು, ಇದು ಗೋಡಂಬಿ, ಇದು ಎಂಥದು ಕುಂಬಳಕಾಯಿ ಬೀಜ, ಆಮೇಲೆ ಸೌತೆಕಾಯಿ ಬೀಜ, ಆಮೇಲೆ ಸೂರ್ಯಕಾಂತಿ ಬೀಜ ಎಲ್ಲ ಸೇರಿ 50 ಗ್ರಾಮು, ಗೋಡಂಬಿ 50 ಗ್ರಾಮು, ಆಮೇಲೆ ಪಿಸ್ತಾ 50 ಗ್ರಾಮು. ಇದೆಲ್ಲ ಸೇರಿಸ್ಬಿಟ್ಟು ಹುರಿಬೇಕು, ಸಣ್ಣ ಉರಿಯಲ್ಲಿ ಹುರಿಬೇಕು. ಓಕೆ ವೀಕ್ಷಕರೇ, ಈಗ ಅದೆಲ್ಲ ರೆಡಿ ಮಾಡ್ಕೊಂಡಾಯಿತು. ಈಗ ಗ್ಯಾಸ್ ಆನ್ ಮಾಡಿಬಿಟ್ಟು ಈಗ ಸಣ್ಣ ಉರಿಯಲ್ಲಿ ಗೋಡಂಬಿಯನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು, ತುಂಬ ಅಲ್ಲ, ಸ್ವಲ್ಪ. ಇದು ಒಂದು 15 ದಿವಸಗಟ್ಟಲೆ ಇರುತ್ತೆ, ಅದು ಕೆಡಲ್ಲ. ಆಮೇಲೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ವೀಕ್ಷಕರೇ, ಸ್ವಲ್ಪ ಬಿಸಿ ಆದಮೇಲೆ ಇದನ್ನು ಒಂದು ದೊಡ್ಡ ತಟ್ಟೆಗೆ ಹಾಕಿಕೊಳ್ಳಿ. ಆಮೇಲೆ ಸ್ವಲ್ಪ ದ್ರಾಕ್ಷಿಯನ್ನು ಸಹ ಸ್ವಲ್ಪ ಬಿಸಿ ಮಾಡಿ, ತುಂಬ ಅಲ್ಲ, ಸ್ವಲ್ಪ. ಮಕ್ಕಳಿಗಂತೂ ತುಂಬ ಇಷ್ಟಪಡ್ತಾರೆ. ನೀವು ಒಂದ್ಸರಿ ಮಾಡಿ ಟ್ರೈ ಮಾಡಿ ನೋಡಿ. ತುಂಬ ಅಂದರೆ ತುಂಬ ಮಾಡ್ಕೋಬೇಡಿ, ಸ್ವಲ್ಪ ಬಿಸಿ ಮಾಡಿ ಅಷ್ಟೇ.
ಇದು ಪಿಸ್ತಾ 50 ಗ್ರಾಮು. ಇದು ಅಂಜೂರ. ಇದು ವಾಲ್ನಟ್ಟು. ತುಂಬ ಗ್ರೈಂಡ್ ಮಾಡ್ಕೋಬೇಡಿ, ಸ್ವಲ್ಪ ತುಂಬ ನೈಸ್ ಇರಬಾರ್ದು. ನೈಸ್ ಬೇಡ, ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳಿ. ಒಂದೊಂದೇ ಒಂದೊಂದೇ ಒಂದೇ ಅಂತ ಒಂದೊಂದು ಥರ ಮಾಡಿ ಅಷ್ಟೇ. ನೋಡಿ ವೀಕ್ಷಕರೇ, ಈ ಥರ ಮಾಡ್ಕೋಬೇಕು.
ಸ್ವಲ್ಪ ಸ್ವಲ್ಪ ಫ್ರೈ ಮಾಡಬೇಕು. ನೋಡಿ ವೀಕ್ಷಕರೇ, ಈ ಥರ ಮಾಡಬೇಕು. ನೋಡಿ, ಈ ಥರ ತುಂಬ ನೈಸ್ ಮಾಡಬೇಡಿ. ಇದನ್ನು ಸ್ವಲ್ಪ ಕಟ್ ಮಾಡ್ಕೋಬೇಕು, ಸಣ್ಣ ಅಲ್ಲ, ಸ್ವಲ್ಪ ಕಟ್ ಮಾಡ್ಕೊಂಡು ದ್ರಾಕ್ಷಿನೂ ಆಮೇಲೆ ಇದನ್ನು ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಗ್ರೈಂಡ್ ಮಾಡಬೇಕು.
ಇದಕ್ಕೆ ಹಂಗೆ ಹಾಕೊಂಬಿಡಿ. ಇದನ್ನು ಈ ಥರ ಮಿಕ್ಸಿ ಮಾಡಬೇಕು. ಆಮೇಲೆ ಖರ್ಜೂರವನ್ನು ಈ ಥರ ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಗ್ರೈಂಡ್ ಮಾಡಬೇಕು. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡ್ಕೊಂಬಿಟ್ರೆ ಆಮೇಲೆ ಇದು ಅಂಜೂರ ಇದು ಬೇಗ ಸಣ್ಣ ಆಗಲ್ಲ. ಇದಕ್ಕೆ ಮಿಕ್ಸ್ ಮಾಡ್ಕೊಂಬಿಟ್ಟು ಇದು ಅದು ಜೊತೆಗೆ ಹಾಕಬೇಕು, ಗ್ರೈಂಡ್ ಮಾಡಬೇಕು. ಇದು ಅದು ಜೊತೆಗೆ ಗ್ರೈಂಡ್ ಮಾಡಬೇಕು, ಚೆನ್ನಾಗಿ ಸಣ್ಣಗಾಗುತ್ತೆ. ನೋಡಿ, ಸ್ವಲ್ಪ ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡಿಬಿಟ್ಟು ಅದು ಅಂಟ್ಕೊಂಬಿಡುತ್ತೆ ಗ್ರೈಂಡ್ ಜಾರಿಗೆ. ಅದಕ್ಕೋಸ್ಕರ ಅದರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಹಾಕ್ಕೊಂಡ್ರೆ ಜಾರಲ್ಲ. ನೋಡಿ ವೀಕ್ಷಕರೇ, ಎಲ್ಲ ಗ್ರೈಂಡರ್ ಮಾಡ್ಕೊಂಡಾಯಿತು. ಆಮೇಲೆ ಇದನ್ನೆಲ್ಲ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಕೈಯಲ್ಲೇ ಮಾಡಬೇಕು. ಸ್ಪೂನಲ್ಲೆಲ್ಲ ಮಾಡಿದರೆ ಅದೆಲ್ಲ ಮಿಕ್ಸ್ ಆಗಲ್ಲ ಸರಿಗೆ. ಈ ಥರ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಈ ಥರ ಮಾಡ್ಕೋಬೇಕು, ಉಂಡೆ ಥರ. ಈ ಥರ ಉಂಡೆ ಥರ ಮಾಡ್ಕೋಬೇಕು. ಇದಕ್ಕೆ ಬೆಲ್ಲ ಏನು ಹಾಕೋದು ಬೇಡ, ಇದೇ ಸ್ವೀಟಾಗಿರುತ್ತೆ. ಬೆಲ್ಲ ಹಾಕಿದ್ರೆ ತುಂಬ ಸ್ವೀಟ್ ಆಗಿಬಿಡುತ್ತೆ. ಇದು ಡ್ರೈ ಫ್ರೂಟ್ಸ್ ಎಲ್ಲ ಇದೆಯಲ್ಲ, ಇದು ತುಂಬ ಸ್ವೀಟು, ಖರ್ಜೂರ ಸ್ವೀಟ್ ಇರುತ್ತಲ್ಲ, ಹಂಗಾಗಿ ಇದಕ್ಕೆ ಬೆಲ್ಲ ಸಕ್ಕರೆ ಏನು ಆ್ಯಡ್ ಮಾಡೋದು ಬೇಡ. ಈ ಥರ ಮಾಡ್ಕೋಬೇಕು. ಆಮೇಲೆ ಮಕ್ಕಳಿಗೆ ದ್ರಾಕ್ಷಿ ಗೋಡಂಬಿ ಅವು ತಿನ್ನೋದಿಲ್ಲ, ಹಾಗಾಗಿ ಈ ಥರ ಒಂದೊಂದು ಉಂಡೆ ಕೊಟ್ಟರೆ ತಿಂತಾರೆ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು. ಅದಕ್ಕೋಸ್ಕರ ಬಾಕ್ಸಿಗೂ ಕಟ್ಬೋದು, ಕೊಡ್ಬೋದು. ಆಮೇಲೆ ಮನೇಲಿ ತಿನ್ನೋಕೆ ಕೊಡ್ಬೋದು. ಆಮೇಲೆ ಡ್ರೈ ಫ್ರೂಟ್ಸ್ ಎಲ್ಲ ತಿಂದಂಗಾಗುತ್ತೆ. ಈ ಥರ ಮಾಡ್ಕೋಬೇಕು ಫ್ರೆಂಡ್ಸ್. ಈ ಥರ ಸ್ವಲ್ಪ ಸ್ವಲ್ಪನೇ ಉಂಡೆ ಥರ ಮಾಡ್ಕೋಬೇಕು. ಈ ಥರ ಮೆಜರ್ಮೆಂಟ್ ನೋಡ್ಕೊಂಬಿಟ್ಟು ಈ ಥರ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ಕೋಬೇಕು ಫ್ರೆಂಡ್ಸ್. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ಮನೇಲಿ, ತುಂಬ ಚೆನ್ನಾಗಿರುತ್ತೆ. ತುಂಬ ಟೇಸ್ಟಿಯಾಗೂ ಇರುತ್ತೆ. ಅದಕ್ಕೆ ನೀರು ಗೀರು ಏನೂ ಹಾಕೋಂಗಿಲ್ಲ, ಇದೇ ಥರ ಮಾಡಬೇಕು ನಾನು ತೋರಿಸಿದ ಥರನೇ. ಈ ಥರ ಗಸಗಸೆಯನ್ನು ಆ್ಯಡ್ ಮಾಡಬೇಕು, ಹಚ್ಬೇಕು ಅದಕ್ಕೆ ಮೇಲ್ಗಡೆ. ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ ಫ್ರೆಂಡ್ಸ್. ಈ ಥರ ಟೇಸ್ಟಿಯಾಗಿತ್ತು ಅಂದರೆ ಮಕ್ಕಳು ಖುಷಿಯಾಗಿ ತಿಂತಾರೆ. ಮತ್ತು ದೊಡ್ಡವರು, ಮಕ್ಕಳು, ವಯಸ್ಸಾದವರು ಎಲ್ಲರೂ ತಿನ್ಬೋದು. ಹೆಲ್ತ್ ಫುಡ್ಡು ಇದು ತುಂಬ. ನೋಡಿ ವೀಕ್ಷಕರೇ, ಈ ಥರ ಡ್ರೈ ಫ್ರೂಟ್ಸ್ ಉಂಡೆಯನ್ನು ಮಾಡಿ ನಿಮ್ಮ ಮನೆಯಲ್ಲೂ ಮಾಡಿ, ಮಕ್ಕಳಿಗೆ, ದೊಡ್ಡವರಿಗೆ, ವಯಸ್ಸಾದವರಿಗೆ ಎಲ್ಲರಿಗೂ ಕೊಡಿ. ಹೆಲ್ತಿ ಫುಡ್ ಇದು. ತಿಂದ್ಬಿಟ್ಟು ಹೇಳಿ ನನಗೆ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.